ಅಯ್ಯಪ್ಪ ಮಾಲಾಧಾರಿಗಳು ಶಬರಿಮಲೆಗೆ ತೆರಳುತ್ತಿರುವ ಹಿನ್ನೆಲೆ ಮೂಡಿಗೆರೆ ತಾಲೂಕಿನ ಗ್ರಾಮಸ್ಥರಾದ ದೀಪಕ್ ಶಾಸ್ತ ಅವರ ಮನೆಯಲ್ಲಿ ಮಾಲಾಧಾರಿಗಳು ಅಯ್ಯಪ್ಪ ಸ್ವಾಮಿ ಪಡಿ ಪೂಜೆಯನ್ನು ಏರ್ಪಡಿಸಲಾಗಿತ್ತು.
ಶಾಸ್ತ್ರನು ಮಾಲೆಯಲ್ಲಿ ಮಾನವನು ಒಂದೇ ಎನ್ನುವನು, ಎಲ್ಲ ಒಂದೇ ಎನ್ನುವನು. ವಿಶ್ವದಲ್ಲಿ ಉತ್ತಮನು ಧರ್ಮಶಾಸ್ತ್ರನು, ಮಾಲೆಯಲ್ಲಿ
ಶಾಸ್ತಾ ಗ್ರೂಪ್ನ ಗುರುಸ್ವಾಮಿಗಳಾದ ಶ್ರೀ ಮಹೇಶ್ ಅವರು ಆಗಮಿಸಿ ಪಡಿ ಪೂಜೆಯನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟರು.
ವಿಶ್ವದಲ್ಲಿ ಉತ್ತಮನು ಧರ್ಮಶಾಸ್ತ್ರ.
ನೂರಾರು ಭಕ್ತಾದಿಗಳು ಅಯ್ಯಪ್ಪ ಸ್ವಾಮಿ ಪಡಿ ಪೂಜೆಯಲ್ಲಿ ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾದರು.
ವಿಭಾಗ್ಯ ಸಂಭವಂ ಕೃಪಾ ಕಟಾಕ್ಷ ವೀಕ್ಷಣಂ ವಿಭೂತಿ ನೇತ್ರಭೂಷಣಂ ಸದಾರಾಂ ಸಮಾತಿನಾತಿ ಸತ್ಯ ಧರ್ಮಭೂಷಣಂ ಅಪಾರ ಶಕ್ತಿಯುಕ್ತ ಮಾತ್ರ ಲಕ್ಷಣಂ ಸುಲ. ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋ ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಐದಾಂಬಳಿಯೇ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಆರಾಂಬಳಿಯೇ ಶರಣಮಯ್ಯಪ್ಪ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ದಿಂದಕತೋ ಅಯ್ಯಪ್ಪ ದಿಂದಕತೋ ಸ್ವಾಮಿ ದಿಂದಕತೋ ಅಯ್ಯಪ್ಪ ದಿಂದಕತೋ ಏಳಾಂಬಡಿಯೇ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಬಾಳಪ್ಪ ಮುನ್ನುರುವಾದ ಕಾನನವಾಸ ನೀರುಗಾರರ ಓಂಕಾರೇಶ ಸ್ವರೂಪ ಶಕ್ತಿ ಸ್ವರೂಪ ಚಂದರನೇ ಯಾಳ ವೀರ ಅಯ್ಯಪ್ಪ ದಿಂದಕ ತೋಂ ತೋಂ ಸ್ವಾಮಿಯಪ್ಪ ಅಯ್ಯಪ್ಪ ಶರಣಮಪ್ಪ ಅಯ್ಯಪ್ಪ. ದೇವಪ್ಪ ಅಯ್ಯಪ್ಪ.
ದೀಪ ಅವರು ಮನೆ ಪೂಜೆ ನಡೆಸಿರುತ್ತಾರೆ. ಹಾಗೂ ಮನೆ ಪೂಜೆ ಮಹೇಶ್ ಅವರು ತುಂಬ ಅದ್ಭುತವಾಗಿ ಒಂದು ಪೂಜೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ಶಾಸ್ತಾ ಗ್ರೂಪ್ Chikmagalur ತುಂಬ ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೂ ದೀಪ ಅವ್ರ ಮನೆಗೆ ಆಗ ಸಾಕು ಕುಟುಂಬದವರು ಎಲ್ಲರೂ ಆ ಅಯ್ಯಪ್ಪ ಸ್ವಾಮಿ ಆಯುರ ಐಶ್ವರ್ಯ ಎಲ್ಲ ಕೊಟ್ಟು ಸುಖ ದುಃಖ ಸುಖದಿಂದ ಸಂತೋಷದಿಂದ ಒಳ್ಳೇದು ಕೊಡಲಿ ಅಂತೇಳಿ ಭಗವಂತ.
ಪಡಿ ಪೂಜೆ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವೆ ಮೋಟಮ್ಮ, ಗುರುಸ್ವಾಮಿಗಳಾದ ಮುನಿಸ್ವಾಮಿ ಹಾಗೂ ರಘುಸ್ವಾಮಿ, ಅಯ್ಯಪ್ಪ ಸ್ವಾಮಿ ಕಮಿಟಿ ಸದಸ್ಯರು, ನಿರ್ಮಲಾ ಮಂಚೇಗೌಡ, ಪವಿತ್ರ ಹಾಗೂ ಇನ್ನಿತರರು ಇದ್ದರು.